ಕಾವ್ಯ ಹೆಣ್ಣಿಗೆ ಸ್ವಾಯತ್ತ ಜಗತ್ತನ್ನ ರೂಪಿಸಿಕೊಳ್ಳುವ ಮಾರ್ಗ ಡಾಕ್ಟರ್ ಮುಮ್ತಾಜ್ ಬೇಗಂ, ಗಂಗಾವತಿ. ಕನ್ನಡ ಕಾವ್ಯ ಯಾವ ದಿಕ್ಕಿನೆಡೆಗೆ ಹೋಗುತ್ತಿದೆ, ಹೋಗಬೇಕು ಎಂಬುದನ್ನು ಕವಿ ಮತ್ತೆ ಮತ್ತೆ ಕೇಳಿಕೊಳ್ಳಬೇಕು. ಕವಿ ಎಂಥ ಹುಡುಕಾಟದ ಪಾಲುದಾರ ಆಗಬೇಕು ಎಂಬ ಎಚ್ಚರಿಕೆಯ ಪ್ರಜ್ಞೆಯ ಜಾಗೃತಿ ಮುಖ್ಯವಾಗಿ ಬೇಕು ಎಂದರು. ಕರ್ನಾಟಕ ಲೇಖಕಿಯರ ಸಂಘದ ಜಿಲ್ಲಾಧ್ಯಕ್ಷೆಯಾದ ಡಾಕ್ಟರ್ ಮುಮ್ತಾಜ್ ಬೇಗಂ ಅವರು ಗಂಗಾವತಿಯಲ್ಲಿ ಆಯೋಜಿಸಲಾಗಿದ್ದ ಓದು ಹೊತ್ತಿಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮನುಷ್ಯನ ಆಕ್ರಂದನದ ಪರಿಣಾಮಗಳೇನು, ವಿಚಿತ್ರವಾದ ಹುಡುಕಾಟ, ನಿಗೂಢ, ಆಲಿಸುವಿಕೆ, ಕಾಯುವಿಕೆ, ಮಾಗುವ ಗುಣ ಏನನ್ನು ಸೂಚಿಸುತ್ತವೆ ಎನ್ನುವ ಅಂಶಗಳನ್ನು ಸೂಕ್ಷ್ಮವಾಗಿ ಗ್ರಹಿಸಬೇಕು. ಹೆಣ್ಣಿಗೆ ಕಾವ್ಯ ಒಂದು ಸ್ವಾಯತ್ತ ಜಗತ್ತನ್ನ ನಿರ್ಬಡಿಯಾಗಿ ಕಟ್ಟಿಕೊಳ್ಳಲು ಇರುವ ಮಾರ್ಗವಾಗಿದೆ. ಮಹಿಳೆಯರು ಬರೆಯುತ್ತಿರುವ ವರ್ತಮಾನದ ಕವಿತೆಗಳಲ್ಲಿ ಮುಕ್ತತೆ ಹೆಚ್ಚು ಕಾಣುತ್ತಿವೆ. ನಿವೇದನಾತ್ಮಕ ನಿರೂಪಣಾ ವಿಧಾನವನ್ನ ದಾಟಿ ಹೆಣ್ಣಿನ ಒಳಲೋಕದ ಆವರಣವನ್ನ ತಲುಪುತ್ತಿರುವ ಕವಿತೆಗಳನ್ನ ಕಾಣುತ್ತೇವೆ ಎಂದರು. ಶ್ರೀಮತಿ ನೀಲಮ್ಮ ಪ್ರಾಸ್ತಾವಿಕವಾಗಿ ಮಾತನಾಡಿ, ಹೆಣ್ಣು ಮಕ್ಕಳ ಓದಿಗೆ ಅವಕಾಶ ಇಲ್ಲದ ದಿನಗಳನ್ನು ನೋಡಿದ್ದೇವೆ. ಓದಲು ಅನುಕೂಲ ಇದೆ. ಓದು ಇಂದಿನ ಅಗತ್ಯಗಳಲ್ಲಿ ಮಹತ್ವದ ಅಂಶವಾಗಿದೆ. ಮೊಬೈಲ್ ಬಳಕೆಯಿಂದ ಓದಿನ ಕ್ರಮ ಬದಲಾಗಿದೆ. ಅಂಗೈಯಲ್ಲಿ ಜಗತ್ತನ್ನ ಕಾಣುತ್ತಿದ್ದಾಗಲೂ ಪುಸ್ತಕದ ಓದು ಕೊಡುವ ಹಿತವನ್ನ ಇನ್ಯಾವುದೇ ಓದಿನ ಕ್ರಮ ಕೊಡಲಾರದು ಎಂದರು. ಶ್ರೀಮತಿ ಲಕ್ಷ್ಮೀ ಬಾಲಕಿಯರ ವಸತಿ ನಿಲಯದ ಮೇಲ್ವಿಚಾರಕರು ಮಾತನಾಡಿ, ಓದಿನ ಅಗತ್ಯ ಬದುಕಿಗೆ ಎಷ್ಟು ಮುಖ್ಯ ಎನ್ನುವುದನ್ನು ವಿವರಿಸಿದರು. ವಿಜಯಲಕ್ಷ್ಮಿ ಹಕ್ಕಂಡಿ ಮಾತನಾಡಿ, ಕಾವ್ಯದ ಧ್ಯಾನ, ಅದನ್ನ ಅಭಿವ್ಯಕ್ತಿಗೆ ಓದಿನ ಅಗತ್ಯವಿದೆ ಎಂದರು. ಕಾರ್ಯಕ್ರಮದಲ್ಲಿ ಶ್ರೀಮತಿ ಲಕ್ಷ್ಮೀ ಬಾಲಕಿಯರ ವಸತಿ ನಿಲಯದ ಮೇಲ್ವಿಚಾರಕರಾದ ಗೌಸಿಯಾ ಬೇಗಂಬಿ, ಕವಯಿತ್ರಿ ಜಯಶ್ರೀ ಹಕ್ಕಂಡಿಯವರು, ಸುಧಾ ಬಡಿಗೇರ್, ಸರಸ್ವತಿ, ಶಾಂತಾ, ಭಾಗ್ಯ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಶ್ರೀಮತಿ ವಿಜಯಲಕ್ಷ್ಮಿ ಕಲಾಲ್ ನಿರೂಪಿಸಿ ವಂದಿಸಿದರು. ಫಲಕ್ ಕುಜ್ಮಾ ಸ್ವಾಗತಿಸಿದರು. ಶಕೀಲಾ ಪ್ರಾರ್ಥಿಸಿದರು.